ಕಟ್ಟಡ ನಿರ್ಮಾಣ ಕೇಳಿಸ್ತಾ? ನಾನೂರ ನಲವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ, ಮಹಿಳಾ ಪದವಿ ಪೂರ್ವ ಕಾಲೇಜು ಮುಸ್ಲಿಮರಿಗೆ ವಕ್ಫ್ ಬೋರ್ಡ್ ಅಡಿಯ ಸಂಸ್ಥೆಗಳ ಅಡಿಯಲ್ಲಿ. ಸರ್ಕಾರ ಕಟ್ಟಿಸ್ಕೊಡೋದಲ್ಲ, ವಕ್ಫ್ ಬೋರ್ಡ್ಗೆ ಇವರು ದುಡ್ಡು ಕೊಡೋದು, ಅವರು ಅದನ್ನು ಕಟ್ಟಿಸ್ಕೊಡೋದು ಮುಸಲ್ಮಾನ್ ಹುಡುಗಿಯರಿಗೆ. ಎಲ್ಲಿ ಹೋಗ್ತಾ ಇದೆ ರೀ ನಮ್ಮ ದೇಶ? ರಾಜ್ಯ ಅಂತೂ ಸಿದ್ದರಾಮಯ್ಯನವ್ರ ಕೈ ಸಿಕ್ಕಾಕೊಂಡು ಹೆಂಗೆ ಕುಲ್ಗೆಟ್ಟು ಹೋಗ್ತಾ ಇದೆ ಅನ್ನೋದಕ್ಕೆ ಇದು ಜ್ವಲಂತ ಉದಾಹರಣೆ. ನಿನ್ನೆ ಮೊನ್ನೆ ನಾಗಮಂಗಲ, ನಿನ್ನೆ ಮೊನ್ನೆ ಮಂಗಳೂರು, ಮೊನ್ನೆ ಮೊನ್ನೆ ಬಂಟ್ವಾಳ, ಮೊನ್ನೆ ಮೊನ್ನೆ ಕೊಪ್ಪಳ, ಗಣೇಶ ಹಬ್ಬ ಮಾಡೋದಕ್ಕೂ ನೆಮ್ಮದಿ ಆಗ್ಬಿಡದೆ ಇರುವಂತ ಕಾಲ ಈಗಲೇ ಬಂದಿದ್ರು. ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಉರ್ದು ಕಾಲೇಜುಗಳು ಕಟ್ಟುವ ಆತರ, ಅದಕ್ಕಾಗಿ ನಾನೂರ ನಲವತ್ತೆಂಟು ಕೋಟಿ ರೂಪಾಯಿ ಎತ್ತಿಟ್ಟು, ಅದು ಇವರೆಲ್ಲ ಉರ್ದು ಆ, ಮೂಲ ವಕ್ಫ್ ಬೋರ್ಡ್ಗೆ ಕೊಡುವಂಥದ್ದು, ಅವರುಗಳ ಸಂಸ್ಥೆಗಳಡಿಯಲ್ಲೇ ಕಟ್ಟುವಂಥದ್ದು. ಸ್ವಾಮಿ, ಎಲ್ಲಿದ್ದೀರಾ? ವಾಟಾಳ್ ನಾಗರಾಜ್ ಎಲ್ಲಪ್ಪ, ಸಾರಾ ಗೋವಿಂದು. ಅಂದ್ರೆ ನಮ್ಮ ಸರ್ಕಾರಕ್ಕೆ ನಾವು ಕಟ್ಟುತ್ತಾ ಇರೋ ತೆರಿಗೆ ಇಸ್ಲಾಮೀಕರಣಕ್ಕೆ, ಕರ್ನಾಟಕ ಮತ್ತೊಂದು ಪಾಕಿಸ್ತಾನ ಮಾಡೋದಕ್ಕೆ, ಕರ್ನಾಟಕದಲ್ಲೇ ಉರ್ದುನ ಬೆಳೆಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಎಂತೆಂತ ನಿಕೃಷ್ಟ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಜ್ವಲಂತ ಉದಾಹರಣೆ ಅಲ್ವಾ? ಯಾವ್ದಾದ್ರೂ ಒಬ್ಬ ಕನ್ನಡ ಪರ ಹೋರಾಟ ಮಾಡ್ತಾ ಇರೋ ನಾಯಕರು ಮಾತಾಡ್ಲಿ ನೋಡೋಣ.